ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ. ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ಎಷ್ಟೋ ಜನ ಅಪ್ಪ ಅಮ್ಮಂದಿರು ಕಟ್ಟಡ ಕಾರ್ಮಿಕರಿದ್ದಾರೆ, ಗಾರ್ಮೆಂಟ್ಸ್ ಹೋಗ್ತಾರೆ, ಹೂ ಮಾರ್ತಾರೆ, ತರಕಾರಿ ಮಾರ್ತಾರೆ. ಸೊ ಪ್ರತಿಯೊಂದು ಮಕ್ಕಳ ಮನೆಗೂ ನಮ್ಮ ಸರ್ಕಾರದಲ್ಲಿ ಬರುವಂತ ಎಲ್ಲ ಸವಲತ್ತುಗಳು ನಮ್ಮ ಕನ್ನಡ ಮಕ್ಕಳ ಮನೆ ಸೇರ್ಬೇಕು. ನಾನ್ ಶಾಸಕಿ ಆದ್ರೆ ನನ್ನ ಎಲ್ಲ ಗೌರ್ಮೆಂಟ್ ಶಾಲೆ ಹೈಟೆಕ್ ಶಾಲೆ ಆಗುತ್ತೆ.
ಕನ್ನಡದಲ್ಲಿ ಉಸಿರಾಡುವುದೆನ್ನೆದೆ, ಕನ್ನಡ ಉಳಿದು ಬೇರೆ ಏನಿದೆ?
ಕನ್ನಡ ಶಾಲೆ ಉಳಿಬೇಕು, ಕನ್ನಡ ಮಕ್ಕಳು ಬೆಳಿಬೇಕು.
ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು, ಕ್ರಾಂತಿಗೆ ತಿಲಕವನಿಟ್ಟ ನಾಡು ನನ್ನದು.
ಕೈ ಹಿಡಿದು ನಡೆಯೋ ಅಂತ ಅಮ್ಮ ಆಗ್ಬೇಕು ನಾನು.
ತಾಯಿಯ ಕೂಗಿಗೆ ಬಂದೆನು ಇಲ್ಲಿಗೆ.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ.
ಮಕ್ಕಳೇ ಭವಿಷ್ಯ, ಮಕ್ಕಳೇ ನನ್ನ ಜೀವ, ಮಕ್ಕಳೇ ನನ್ನ ಪ್ರಾಣ. ನಿಮಗೋಸ್ಕರ ಏನ್ ಮಾಡಕ್ಕೂ ರೆಡಿ.
ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ನಮ್ಮ ಕನ್ನಡ ಮಕ್ಕಳು, ಕನ್ನಡ ಮಕ್ಕಳು.